ನಮಸ್ತೆ, ಸ್ವಾಗತ ನಿಮಗೆ MST Blockchain Kannada YouTube ಚಾನಲಿಗೆ. Blockchain technology ಬಗ್ಗೆ ಭಾರತ ಸರ್ಕಾರದ ನಿಲುವನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರು 7 ವರ್ಷದ ಹಿಂದೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಮಾಡಿದ ಒಂದು ಭಾಷಣದ ತುಣುಕನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ.
कर रही है। इसके अलावा आने वाले दिनों में Blockchain technology का भी बड़ा अहम रोल रहेगा। इस तकनीक से सप्लाई चेन की रियल टाइम मॉनिटरिंग हो पाएगी। इससे कि मैं खेती में होने वाले लेन देन में पारदर्शिता आएगी। सबसे बड़ी बात, बिचौलियों की बदमाशी पर भी लगाम लगेगी और उपज की बर्बादी भी लगाम लगेगी। साथियों, ये भी हम सभी को भली भांति पता है कि किसान की लागत बढ़ने की एक वजह खराब क्वालिटी के बीज, फर्टिलाइजर और दवाइयां भी होती हैं। Blockchain technology से इस समस्या पर नियंत्रण पाया जा सकता है। इस तकनीक के माध्यम से प्रोडक्शन की प्रक्रिया से लेकर किसानों तक पहुंचने तक किसी भी चरण पर प्रोडक्ट की जांच आसानी से की जा सकती है। एक पूरा नेटवर्क होगा जिसमें किसान, प्रोसेसिंग यूनिट्स, वितरक, रेगुलेटरी अथॉरिटीज और उपभोक्ता की एक चेन होगी। इन सभी के बीच नियम और शर्तों के आधार पर बनाए गए स्मार्ट कॉन्ट्रैक्ट पर यह तकनीक विकसित की जा सकती है। इस पूरी चेन से जुड़ा व्यक्ति क्योंकि इस पर नजर रख सकता है, लिहाजा इसमें भ्रष्टाचार की गुंजाइश भी कम रहेगी।
ನೀವು ಪ್ರಧಾನಮಂತ್ರಿಯವರ ಭಾಷಣವನ್ನು ಕೇಳಿದಂತೆ Blockchain technology ಕೃಷಿ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನು ತರಬಲ್ಲದೆಂದು ಸ್ಪಷ್ಟವಾಗಿದೆ. ರೈತರಿಗೆ ಬೇಕಾದ ಸಲಕರಣೆಗಳು, ಯಂತ್ರೋಪಕರಣಗಳು, ರಸಗೊಬ್ಬರ, ಕೀಟನಾಶಕ ಮತ್ತು ಬಿತ್ತನೆ ಬೀಜಗಳು ಉತ್ಪಾದನೆಯಾಗುವ ಜಾಗದಿಂದ ರೈತರ ಕೈ ಸೇರುವ ತನಕ ನಿಗಾ ವಹಿಸಲು Blockchain ಟೆಕ್ನಾಲಜಿಯನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬಹುದು. ಹಾಗೂ ಕಾಳಸಂತೆ, ಕಲಬೆರಕೆ, ಸಬ್ಸಿಡಿಯಲ್ಲಿ ಆಗುವಂಥ ವಿಳಂಬ ಭ್ರಷ್ಟಾಚಾರ, ಮೋಸಗಳನ್ನು ನಿರ್ಮೂಲನಗೊಳಿಸಬಹುದು. Blockchain ಟೆಕ್ನಾಲಜಿಯಿಂದ ರೈತರಿಗೆ ಬೇಕಾದ ಸಾಲ ಸೌಲಭ್ಯಗಳನ್ನು ಪಾರದರ್ಶಕವಾಗಿ ಒದಗಿಸಬಹುದು. Blockchain ಟೆಕ್ನಾಲಜಿಯಿಂದ ರೈತರ ಉತ್ಪಾದನೆಗೆ ಉಗ್ರಾಣ ವ್ಯವಸ್ಥೆ ಮತ್ತು ನೇರ ಮಾರುಕಟ್ಟೆ ವ್ಯವಸ್ಥೆಯನ್ನು ಒದಗಿಸಬಹುದು. ಇದರಿಂದ ಮಧ್ಯವರ್ತಿಗಳ ಹಾವಳಿ, ದೌರ್ಜನ್ಯ, ಮೋಸವನ್ನು ಸಂಪೂರ್ಣವಾಗಿ ನಿಲ್ಲಿಸಬಹುದು. Blockchain ಟೆಕ್ನಾಲಜಿಯ ಬಳಕೆಯ ಉತ್ತಮ ನಿದರ್ಶನವೆಂದರೆ ಕೋವಿಡ್ ವ್ಯಾಕ್ಸಿನ್ ಕೊಡಲು ಬಳಸಿದ ಅಪ್ಲಿಕೇಶನ್. ಕೋವಿಡ್ ವ್ಯಾಕ್ಸಿನ್ ಉತ್ಪಾದನೆಯಾಗುವ ಸ್ಥಳದಿಂದ ಕೋಲ್ಡ್ ಚೈನಿನಲ್ಲಿ ಸಾಗಣೆ ಮತ್ತು ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡುವುದು, ಬೇಡಿಕೆಗೆ ಅನುಸಾರವಾಗಿ ವ್ಯಾಕ್ಸಿನನ್ನು ಕೊಡುವಂಥ ಸ್ಥಳಕ್ಕೆ ಸಾಗಿಸುವುದು, ವ್ಯಾಕ್ಸಿನೇಷನ್ ಕೊಡುವ ಸಿಬ್ಬಂದಿಗಳ ನಿಯೋಜನೆ, ನಾಗರಿಕರಿಗೆ ಆದ್ಯತೆಯ ಮೇರೆಗೆ ಲಸಿಕೆ ಬುಕ್ಕಿಂಗ್, ವ್ಯಾಕ್ಸಿನೇಷನ್ ನೀಡಿದ ತಕ್ಷಣಕ್ಕೆ ಲೆಕ್ಕವನ್ನು ರಿಯಲ್ ಟೈಮಿನಲ್ಲಿ ಅಪ್ಲಿಕೇಶನ್ನ ಮೇಲೆ ತೋರಿಸುವುದು, ದೋಷರಹಿತ ಸರ್ಟಿಫಿಕೇಟನ್ನು ನೀಡುವುದು, ಇದೆಲ್ಲವೂ ಸಾಧ್ಯವಾಗಿದ್ದು Blockchain ಟೆಕ್ನಾಲಜಿ ಬಳಕೆಯಿಂದ ನಿರ್ಮಿತವಾದ ಡಿಸೆಂಟ್ರಲೈಸ್ಡ್ ಅಪ್ಲಿಕೇಶನ್ನಿಂದ. ಯಾವುದೇ ಒಂದು ಡಿಸೆಂಟ್ರಲೈಸ್ಡ್ ಅಪ್ಲಿಕೇಶನನ್ನು ನಿರ್ಮಾಣ ಮಾಡಬೇಕಾದರೆ ಅದಕ್ಕೆ ಮುಖ್ಯವಾಗಿ ಬೇಕಾದದ್ದು layer 1 blockchain technology platform. Covid ವ್ಯಾಕ್ಸಿನೇಷನಿನ decentralised ಅಪ್ಲಿಕೇಶನನ್ನು ಬಳಸಿಕೊಂಡದ್ದು ಇಥೆರಿಯಂನ ಲೇಯರ್ 1 Blockchain. ಆ ಸಮಯದಲ್ಲಿ ಭಾರತ ದೇಶದಲ್ಲಿ ಯಾವುದೇ ಸ್ವದೇಶಿ ನಿರ್ಮಿತ ಲೇಯರ್ 1 Blockchain ಇರಲಿಲ್ಲ. ಆದ್ದರಿಂದ ಹೆಚ್ಚಿನ ಬೆಲೆಯನ್ನು ಕೊಟ್ಟು ವಿದೇಶಿ ಕಂಪ್ನಿಯ ಲೇಯರ್ 1 Blockchain ಅನ್ನು ಬಳಸಬೇಕಾಯಿತು. Blockchain ಟೆಕ್ನಾಲಜಿಯಲ್ಲಿ ನಮ್ಮ ದೇಶದ ಸ್ಥಿತಿ, ಈಗಿನ ಸ್ಥಿತಿ ಏನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಈಗ ನೀವು ಸ್ಕ್ರೀನಿನಲ್ಲಿ ನೋಡುವಂತೆ ಇದು Software Technology Park of India. ಇದು ಸರ್ಕಾರಿ ಸಂಸ್ಥೆ. ಇದರ ಅಡಿಯಲ್ಲಿ ಮತ್ತೊಂದು ಸಂಸ್ಥೆ ಅಪೇರಿ ಎಂದು. ಆ ಅಪೇರಿ ಸಂಸ್ಥೆಯು ಬ್ಲಾಕ್ ಚೈನ್ ಟೆಕ್ನಾಲಜಿಯಲ್ಲಿ ಕೆಲಸ ಮಾಡುವಂಥ ಉದ್ದೇಶಕ್ಕಾಗಿ ಮೀಸಲ್ಪಟ್ಟಿರುವಂಥ ಸಂಸ್ಥೆ. ಈ ಸಂಸ್ಥೆಯು ಬ್ಲಾಕ್ ಚೈನ್ ಟೆಕ್ನಾಲಜಿಯಲ್ಲಿ ಕೆಲಸ ಮಾಡುವಂಥ ಸಂಸ್ಥೆಗಳಿಗೆ, ಕಂಪನಿಗಳಿಗೆ ಪ್ರೋತ್ಸಾಹ ನೀಡುವುದು, ಮಾರ್ಗದರ್ಶನ ನೀಡುವುದು ಇದರ ಕೆಲಸ. ಇದೇ ರೀತಿ ಮಾರ್ಗದರ್ಶನ ಪಡೆದಂಥ ಸಂಸ್ಥೆ ಒಂದು Master Stroke Technosoft Private Limited. ಈ ಸಂಸ್ಥೆಯ ಒಂದು ಪ್ರಾಡಕ್ಟೇ MST block chain. ಈ MST block chain ಸಂಪೂರ್ಣವಾಗಿ ಭಾರತದಲ್ಲಿ ನಿರ್ಮಾಣವಾಗಿದ್ದು, ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ನಿರ್ಮಾಣವಾಗಿದ್ದು ಮತ್ತು ಇದಕ್ಕೆ ಸ್ಟಾರ್ಟಪ್ ಇಂಡಿಯಾದ ಬೆಂಬಲವೂ ದೊರಕಿದೆ. ಈ MST block chain ಇಂಡಿಯಾದ ಪ್ರಪ್ರಥಮ ಲೇಯರ್ 1 ಬ್ಲಾಕ್ ಚೈನ್ ಮತ್ತು ಈ ಬ್ಲಾಕ್ ಚೈನಿಗೆ ಸಹಾಯ ಮಾಡಿದಂಥ, ಪ್ರೋತ್ಸಾಹ ಮಾರ್ಗದರ್ಶನ ಮಾಡಿದಂಥ ಅಪೇರಿ ಸಂಸ್ಥೆಯು ಈ ಸಂಸ್ಥೆಯಲ್ಲಿ MST Master Stroke Technosoft Private ಲಿಮಿಟೆಡಲ್ಲಿ 3% ಪಾಲುದಾರಿಕೆಯನ್ನು ಹೊಂದಿದೆ. ಈ ವಿಡಿಯೋದ ವಿಷಯ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನಿಮಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಿನಲ್ಲಿ ತಿಳಿಸಿ. ಮೊದಲ ಬಾರಿಗೆ ಈ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.